ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ಹೇಗೆ ಸಿಂಪಲ್ಲಾಗಿ ಸೊಪ್ಪು ಹಾಕಿ ಆ ಥರ ದಾಲ್ ಮಾಡೋದು ಅಂತ ನೋಡೋಣ. ಇದು ರೈಸ್ ಜೊತೆ ಸೂಪರಾಗಿರುತ್ತೆ. ನೀವು ಇದ್ರ ಜೊತೆ ಕಬಾಬ್ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ದಾಲ್ ಡಿಫ್ರೆಂಟ್ ಸ್ಟೈಲಲ್ಲಿ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದನ್ನು ಯಾವುದೇ ಥರ ಸೊಪ್ಪು ಹಾಕಿ ನೀವು ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಬೇಗನೂ ಆಗುತ್ತೆ. ನೀವು ಎಲ್ಲ ನಾರ್ಮಲ್ ದಾಲ್ಗಿಂತ ಈ ಥರ ದಾಲ್ನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಮನೆಯವರೆಲ್ಲರೂ ಸಹ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿ ಮನೆಯಲ್ಲಿ ಕೂಡ. ಇದ್ರ ಜೊತೆ ಕಾಂಬಿನೇಷನ್ ಚಿಕನ್ ಕಬಾಬ್ ಅಂತೂ ಸೂಪರಾಗಿರುತ್ತೆ. ಇದ್ರ ಜೊತೆ ಆಮ್ಲೆಟ್ ಆಗಲಿ, ಮೊಟ್ಟೆ ಆಗಲಿ, ಅಥವಾ ಹಪ್ಪಳ, ಸಂಡಿಗೆ, ಯಾವ ಕಾಂಬಿನೇಷನ್ ಕೂಡ ಇದ್ರ ಜೊತೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಬೋದು ಮನೆಯಲ್ಲೇ ಅಂತಂತ ಈ ದಾಲನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೀವು ನೋಡಿ ಹೇಗಿದೆ ಅಂತ ಹೇಳಿ. ಬನ್ನಿ ನೋಡ್ಕೊಳ್ಳೋಣ ಹೇಗೆ ಅಂತ. ಮೊದಲಿಗೆ ಒಂದು ಬೌಲಿಗೆ ಒಂದು ಕಾಲು ಕಪ್ ಆಗೋಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಆ ಕಾಲು ಕಪ್ಪಿಗೆ ಕಾಲು ಭಾಗಕ್ಕಿಂತ ಸ್ವಲ್ಪ ಕಮ್ಮಿ, ಅಂದರೆ ಒಂದು ಕಾಲು ಕಪ್ಪ ತೊಗೊಂಡಿದ್ದಿದ್ರೆ ಒಂದು 4 ಟೇಬಲ್ ಸ್ಪೂನಷ್ಟು ನೀವು ಮೈಸೂರು ಬೇಳೆ, ಮೊಸರು ದಾಲನ್ನು ಹಾಕೋಬೇಕು. ಆಮೇಲೆ ಯಾಕಂತಂದರೆ ನಾವು ಒಂದೊಂದು ಬೇಳೆಲೂ ಕೂಡ ಒಂದೊಂದು ಥರ ಪೌಷ್ಟಿಕಾಂಶ ಇರೋದ್ರಿಂದ ನಾವು ಎಲ್ಲ ಬೇಳೆನೂ ಯೂಸ್ ಮಾಡಿ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿರುತ್ತೆ. ಅದಕ್ಕಾಗಿ ಮೈಸೂರು ಬೇಳೆನೂ ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರು ಬೇಳೆ. ಹೆಸರು ಬೇಳೆ ಹಾಕೋದ್ರಿಂದ ದಾಲ್ ಏನಾಗುತ್ತೆ, ತುಂಬ ಗಟ್ಟಿ ಬರುತ್ತೆ ಮತ್ತು ತುಂಬ ರುಚಿಯಾಗೂ ಕೂಡ ಇರುತ್ತೆ. ಇದು ದೇಹಕ್ಕೂ ಕೂಡ ತಂಪಾಗಿರುತ್ತೆ. ಸೊ ಹಾಗೆ ಆದ್ದರಿಂದ ಹೆಸರು ಬೇಳೆನೂ ಸಹ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಸರಿ ನೀರಿನಿಂದ ಒಂದು 2ರಿಂದ 3 ಸರಿ ವಾಶ್ ಮಾಡಿ ಇದನ್ನು ಇಟ್ಕೊಳ್ಳೋಣ. ನೋಡಿ ಇವಾಗ 2ರಿಂದ 3 ಬಾರಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ 1 ಕಪ್ಪು, ಎಲ್ಲದರಿಂದ 1 ಕಪ್ಪು ಬೇಳೆ, ಅಂದರೆ 1 ಕಪ್ಪು ಬೇಳೆ ಆಗುತ್ತೆ ಎಲ್ಲದರಿಂದ. ಎರಡರಿಂದ 1 ಕಪ್ಪು ಬೇಳೆ ಅಳತೆಯಲ್ಲಿ 1ಕ್ಕೆ 2ರಷ್ಟು ನೀರು ಹಾಕಿ ನೀವು ಈ 2ರಿಂದ 3 ವಿಷಲ್ ಕೂಗಿಸ್ಬೇಕು. ನೀವು 3ರಿಂದ 4 ವಿಷಲ್ ಕೂಗಿಸಿದ್ರೂ ತೊಂದರೆ ಇಲ್ಲ, ತುಂಬ ಬೇಯುತ್ತೆ. ಸೊ ಬೇಳೆ ಹಾಗಾಗಿ 2ರಿಂದ 3 ವಿಷಲ್, 3ರಿಂದ 4 ವಿಷಲ್ ಕೂಗಿಸಿ ಸೊ ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕಬೇಕು. ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿಣ ಹಾಕ್ಕೊಳ್ಳೋಣ. ಅರಿಶಿಣ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಣ. ಎಣ್ಣೆ ಹಾಕೋದ್ರಿಂದ ಏನು ಅಂತಂದರೆ ವಿಷಲ್ ಹಾಕಿದಾಗ ಜಾಸ್ತಿ ಉಕ್ಕು ಬರಲ್ಲ ಅನ್ನೋದಕ್ಕೋಸ್ಕರ ಎಣ್ಣೆ ಹಾಕಬೇಕು. ಉಪ್ಪು ಆ್ಯಡ್ ಮಾಡ್ಬೋದು, ಬಟ್ ನಾನಿಲ್ಲಿ ಮಾಡ್ತಾಯಿಲ್ಲ. ಇದಕ್ಕೆ ಸ್ವಲ್ಪ ಒಂದೆರಡೆಲೆ ಕರಿಬೇವು ಘಮಕ್ಕೋಸ್ಕರ. ಉಪ್ಪು ಯಾಕಪ್ಪ ಅಂತಂದರೆ ಬೇಳೆ ಬೇಯಲ್ಲ ಅಂತ ಹೇಳ್ತಾರೆ, ಹಾಗಾಗಿ ಉಪ್ಪು ಹಾಕ್ತಾಯಿಲ್ಲ ಇಲ್ಲಿ. ಇದನ್ನೆಲ್ಲ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೆರಡು ವಿಷಲ್ ಕೂಗ್ಸೋಣ. ಒಂದು ಎರಡಲ್ಲ, 3ರಿಂದ 4 ವಿಷಲ್ ಆದರೂ ಕೂಗ್ಸ್ಕೊಳ್ಳೋಣ. ಒಂದು 3ರಿಂದ 4 ವಿಷಲ್ ಕೂಗ್ಸಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ ಬೇಳೆ. ಹಾಗಾಗಿ ಇದು ಕೂಗೋಷ್ಟರಲ್ಲಿ ನೋಡಿ ಇದಕ್ಕೆ ಸೊಪ್ಪು ತಗೊಂಡಿದ್ದೀನಿ ನಾನು.
ಇದು ಹರವೆ ಸೊಪ್ಪು ಅಂತಂತ ಇದು ತಗೊಂಡಿರ್ತೀನಿ ನಾನು. ನಿಮಗೆ ಮಿಕ್ಸ್ ಯಾವ ಸೊಪ್ಪು ಬೇಕಾದರೂ ನೀವು ಆಯ್ಕೆ ಮಾಡ್ಬೋದು. ನಿಮ್ಗೆ ಯಾವ ಸೊಪ್ಪು ಇಷ್ಟನೋ ಎಲ್ಲ ಸೊಪ್ಪು ಕೂಡ ಹಾಕ್ಬೋದು. ಪಾಲಕ್ಕು, ಮೆಂತ್ಯ ಅಥವಾ ಅರವೆ ಸೊಪ್ಪು, ದಂಟಿನ ಸೊಪ್ಪು, ಇದೇ ಯಾವ ಥರ ಸೊಪ್ಪಿರುತ್ತೆ ಎಲ್ಲ ಮಿಕ್ಸಲ್ಲಿ ಕೂಡ ಹಾಕ್ಬೋದು. ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನನಗೆ ಒಂದು ಸೊಪ್ಪು ಸಿಕ್ಕಿರೋದ್ರಿಂದ ನಾನು ಒಂದು ಸೊಪ್ಪು ಯೂಸ್ ಮಾಡ್ತಿದ್ದೀನಿ. ಮತ್ತು ಹಾಗೆಯೇ ಸಾಂಬಾರು ಮಾಡಿ ದಾಲ್ ಮಾಡೋದಕ್ಕೆ ಹಾಗೆ ಒಂದು 4 ಒಣಮೆಣ್ಸಿನ್ಕಾಯಿ, ಮತ್ತು 3 ಹಸಿಮೆಣ್ಸಿನ್ಕಾಯಿ, ಮತ್ತು ಒಂದು ಅರ್ಧ ಗೆಂಡೆಯಷ್ಟು ಬೆಳ್ಳುಳ್ಳಿ, ಮತ್ತು ಒಂದೆರಡು ಟೊಮೆಟೊ, ಒಂದು ಸ್ವಲ್ಪ ಕರಿಬೇವು, ಒಂದು 4ರಿಂದ 5 ಸಾಂಬಾರು ಈರುಳ್ಳಿ, ಸಣ್ಣ ಈರುಳ್ಳಿ ಇದ್ದರೆ ಹಾಕ್ಕೊಳ್ಳಿ, ಆಪ್ಷನಲ್ಲಿ ಇದು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಒಂದು ನಾರ್ಮಲ್ ಈರುಳ್ಳಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ತೊಗೊಂಡಿದ್ದೀನಿ. ನೋಡಿ, ಈಗ ಸೊಪ್ಪನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸೊಪ್ಪನ್ನು ನೀವು ಬೇಳೆ ಬೇಯೋದ್ರ ಜೊತೆಗೂ ಹಾಕ್ಬೋದು, ಇಲ್ಲಾಂದರೆ ನೀವು ಅದನ್ನ ಫ್ರೈ ಮಾಡುವಾಗಲೂ ಹಾಕ್ಬೋದು. ಯಾವ ಥರ ಮಾಡಿದ್ರೂ ಆಗುತ್ತೆ. ನೋಡಿ, ಇವಾಗ ವಿಷಲ್ ಆಗಿದೆ. ನಾನು 4 ವಿಷಲ್ ಕೂಗ್ಸಿದ್ದೀನಿ. ನೋಡಿ, ಈ ಥರ ಆಗಿದೆ. ಅದನ್ನ ಸ್ಮ್ಯಾಶ್ ಮಾಡಿದ್ದೀನಿ. ಇದನ್ನ ಸ್ಮ್ಯಾಶ್ ಮಾಡಿ ಎಲ್ಲನೂ ಮಸಿಬೇಕು. ಇದನ್ನ ಸೌಟಲ್ಲೇ ಮಸಿದ್ರೂ ಬರುತ್ತೆ. ನೋಡಿ, ಈ ಥರ ಮಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಂದಿದೆ ಬೇಳೆ ಎಲ್ಲ. ಸೊ ದಾಲ್ಗೆ ಯಾವಾಗಲೂ ಈ ಥರ ಇರಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂತ. ಈ ಥರ ಇದ್ದರೆ ದಾಲ್ ತುಂಬ ಚೆನ್ನಾಗಾಗುತ್ತೆ. ಸೊ ಬನ್ನಿ, ನೆಕ್ಸ್ಟ್ ಮಾಡೋದು ಹೆಂಗೆ ಅಂತ ನೋಡೋಣ. ಒಂದು ಕುಕ್ಕರಿಗೆ ಒಂದು ಸ್ವಲ್ಪ ಅಥವಾ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಮೊದಲು ಸಾಸಿವೆ ಹಾಕ್ಕೊಳ್ಳೋಣ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಆ ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ಸಾಸಿವೆ ಹಾಕೋಣ. ಸಾಸಿವೆ ಹಾಕಿದ ನಂತರ ಅದು ಸ್ವಲ್ಪ ಸಿಡಿಯೋ ತನಕ, ಚಿಟಪಟ ಅಂತ ಸಿಡಿಯೋ ತನಕ ಸ್ವಲ್ಪ ವೆಯ್ಟ್ ಮಾಡೋಣ. ಅದಾದಮೇಲೆ ಇದಕ್ಕೆ ಜಜ್ಜಿರುವಂತಹ ಬೆಳ್ಳುಳ್ಳಿ, ಅದನ್ನ ಜಜ್ಜಿ ಹಾಕ್ಕೋಬೇಕು. ಬೆಳ್ಳುಳ್ಳಿನ ಜಜ್ಜಿ ಹಾಕೋದ್ರಿಂದ ಅದರ ಘಮ ಮನೆಯೆಲ್ಲ ತುಂಬ, ಮನೆಯಲ್ಲಿ ಏನೋ ಮಾಡ್ತಿದ್ದಾರೆ ಅಂತ ಒಗ್ಗರಣೆ ಎಲ್ಲ ತುಂಬ ಘಮ ಘಮ ಅಂತಿರುತ್ತೆ. ಸೊ ಇದಕ್ಕೊಂದು ಆವಾಗಲೇ ತೋರಿಸಿದ 4-5 ಸಾಂಬಾರು ಈರುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ. ಸೊ ಅದನ್ನು ಕೂಡ ಸಾಂಬಾರು ಈರುಳ್ಳಿನೂ ಹಾಕಿ ಫ್ರೈ ಮಾಡೋಣ ಸ್ವಲ್ಪ ಒಂದೆರಡು ನಿಮಿಷ. ಅದಾದಮೇಲೆ 4 ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡನ್ನೂ ಹಾಕಿ ಫ್ರೈ ಮಾಡೋಣ. ಫ್ರೈ ಮಾಡ್ತಾ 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 ಅದು ಸ್ವಲ್ಪ ಬಾಡಿಸ್ಬೇಕು. ಬೆಳ್ಳುಳ್ಳಿ ಎಲ್ಲ ಬಾಡಿ ಅದರ ಘಮ ಎಲ್ಲ ಫುಲ್ಲು ಬಿಡೋ ತನಕ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಕರಿಬೇವು ಸೊಪ್ಪು ಹಾಕೋಣ. ಫ್ರೆಶ್ ಕರಿಬೇವಿನ ಸೊಪ್ಪು ಹಾಕಿ ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ಕರಿಬೇವಿನ ಸೊಪ್ಪು ಘಮ ಘಮ ಅಂತ ಅಂತ ಇರುತ್ತೆ. ಸೊ ನೀವು ಆದಷ್ಟು ಫ್ರೆಶ್ ಕರಿಬೇವಿನ ಸೊಪ್ಪನ್ನೇ ಯೂಸ್ ಮಾಡಿ ಅಂತ ನಾನು ಹೇಳ್ತೀನಿ. ಮತ್ತು ಕರಿಬೇವಿನ ಸೊಪ್ಪು ಆದಮೇಲೆ ನೀವು ಏನು ಕಟ್ ಮಾಡಿರ್ತೀರೋ ಈರುಳ್ಳಿ ಅದನ್ನು ಹಾಕಿ ಇದನ್ನು ತುಂಬ ಟ್ರಾನ್ಸ್ಪರೆಂಟ್ ಆಗೋ ಗಂಟ ಸ್ವಲ್ಪ ಹುರ್ಕೊಳ್ಳೋಣ. ಅದನ್ನ ಫ್ರೈ ಮಾಡ್ತಾ ಇರಬೇಕು. ಸೊ ಅದು ಫುಲ್ಲು ಟ್ರಾನ್ಸ್ಪರೆಂಟ್ ಆದಮೇಲೆ ನೋಡಿ ಈ ಥರ ಆಗುತ್ತೆ. ಇದಕ್ಕೆ ಸೊಪ್ಪನ್ನು ಆ್ಯಡ್ ಮಾಡೋಣ. ನೀವು ಯಾವ ಥರ ಸೊಪ್ಪು ತೊಗೊಂಡಿರ್ತೀರೋ ಅದನ್ನು ಆ್ಯಡ್ ಮಾಡಿ ಅದನ್ನು ಒಂದು ಸತಿ ಅದಕ್ಕೆ ಒಂದು 2-3 ನಿಮಿಷ ಅದನ್ನ ಫ್ರೈ ಮಾಡಿ ಚೆನ್ನಾಗಿ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು. ಅದನ್ನು ತುಂಬ ಚೆನ್ನಾಗಿ ಫ್ರೈ ಮಾಡಿದಷ್ಟು ಚೆನ್ನಾಗಾಗುತ್ತೆ ಸಾಂಬಾರು. ಸೊ ಹಾಗಾಗಿ ಅದನ್ನು ಎಣ್ಣೆಯಲ್ಲಿ ತುಂಬ ಫ್ರೈ ಮಾಡಿ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಆ ಉಪ್ಪು ಸಾರು ಇವಾಗಲೇ ನೀವು ಸಾಂಬಾರಿಗೂ ಕೂಡ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಬೋದು. ಬಟ್ ಇಲ್ಲ ನಾನು ಸೊಪ್ಪಿಗೆ ಆ್ಯಡ್ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಮಾತ್ರ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಸೊ ಅದಾದಮೇಲೆ ಒಂದು ಸತಿ ಮಿಕ್ಸ್ ಮಾಡಿ ಇದನ್ನು ಒಂದೆರಡು ನಿಮಿಷ ಬಿಡೋಣ. ಒಂದೆರಡು ನಿಮಿಷ ಬಿಟ್ಟ ಮೇಲೆ ಇದಕ್ಕೆ ಟೊಮೊಟೊವನ್ನು ಆ್ಯಡ್ ಮಾಡೋಣ. ಟೊಮೊಟೊ ಏನಿರುತ್ತೆ, ಟೊಮೊಟೊ ಕಟ್ ಮಾಡಿದ್ವಲ್ಲ ಅದನ್ನು ಹಾಕೋಣ. ಅದನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಹಾಗೆ ಬಿಡೋಣ. ಮಿಕ್ಸ್ ಮಾಡಿದ್ಮೇಲೆ ಹಂಗೆ ಮಿಕ್ಸ್ ಮಾಡ್ತಾ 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 ಅದೆಲ್ಲ ಟೊಮೊಟೊ ಎಲ್ಲ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆಗೋ ತನಕ ಬಿಡೋಣ. ಸಾಫ್ಟ್ ಆದಮೇಲೆ ಇದಕ್ಕೆ ನಾವು ಏನು ಬೇಯಿಸುತ್ತೀವಿ ಬೇಳೆ ಅದನ್ನು ಹಾಕೋಣ. ಅದಕ್ಕಿಂತ ಮುಂಚೆ 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕೋಣ. ಯಾಕಂದರೆ ಅಚ್ಚ ಖಾರದ ಪುಡಿ ಹಾಕೋದ್ರಿಂದ ಸ್ವಲ್ಪ ಖಾರವಾಗಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ, ಖಾರದ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಬೇಯಿಸಿರ್ತುವಂತಹ ಬೇಳೆಕಟ್ಟನ್ನು ಇವಾಗ ನಾವು ಇದಕ್ಕೆ ಹಾಕೋಬೇಕು. ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಬೇಳೆಕಟ್ಟನ್ನು ನಾವು ಹಾಕಬೇಕು. ಹಾಕಿದ ಮೇಲೆ ಕುಕ್ಕರನ್ನು ತೊಳೆದು ಅದು ಯಾವುದು ವೇಸ್ಟ್ ಮಾಡಬೇಡಿ. ಅದು ಕುಕ್ಕರಲ್ಲಿ ತೊಳೆದಿರೋ ನೀರನ್ನು ಹಾಕಿ, ಆ ತೊಳೆದಿರೋ ನೀರು ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕ್ತಿದ್ದೀನಿ ಆ ಕುಕ್ಕರಲ್ಲಿ ಇರೋದಂಥದ್ದನ್ನ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಕೊಡಿ. ಒಂದು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ತಕ್ಷಣ ಒಂದಕ್ಕೊಂದು ಹೊಂದ್ಕೊಳ್ಳೋ ತನಕ ಮಿಕ್ಸ್ ಮಾಡಿ ಚೆನ್ನಾಗಿ ಇದೇ ಥರ ಕಾಣಿಸ್ತಿರುತ್ತೆ. ನೋಡಿ, ಈ ಥರ ಕಾಣಿಸ್ತಿರುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ. ನಾನು ಇಲ್ಲಿ ಉಪ್ಪು ಆ್ಯಡ್ ಮಾಡುವಂಥ ಕ್ಲಿಪ್ ಮಿಸ್ ಆಗಿದೆ. ಸೊ ಈ ಟೈಮಲ್ಲಿ ನಿಮಗೆ ರುಚಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡಿ, ಮತ್ತು ನೀರು ಆ್ಯಡ್ ಮಾಡಿ ಉಪ್ಪು ಸರಿ ಇದೆಯಾ ಅಂತ ನೋಡಿಕೊಂಡು ನೀವು ಈ ಟೈಮಲ್ಲಿ ನೋಡ್ಕೋಬೋದು. ಸೊ ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ಕುದಿಯೋಕ್ಕೆ ಬಿಡಿ. ನೋಡಿ, ಈ ಥರ ಕುದೀತಾ ಇರುತ್ತೆ. ಈ ಥರ ಕುದಿದ ಮೇಲೆ ನೀವು ಒಂದ್ಸರಿ ಮಿಕ್ಸ್ ಮಾಡಿ ಇವಾಗ ಟೇಸ್ಟು ಕರೆಕ್ಟಾಗಿದೆಯಾ ಅಂತ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ಸಾಲ್ಟ್ ಬೇಕು ಅಂದರೆ ಈ ಟೈಮಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು. ಇವಾಗ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಇದನ್ನು ನೀವು ಒಂದು ನಿಮಿಷ ಮಿಕ್ಸ್ ಮಾಡಿ ಇದನ್ನು ಕುಕ್ಕರ್ ಮುಚ್ಚಿ
ಗ್ಯಾಸ್ ಆಫ್ ಮಾಡಿ ಇದನ್ನು ಒಂದು ಪ್ಲೇಟಿಂದನಾದ್ರು ಮುಚ್ಚಿ ಅಥವಾ ಕುಕ್ಕರ್ ಮುಚ್ಚಳದಿಂದನಾದರೂ ಮುಚ್ಚಿ. ಆದರೆ ವಿಷಲ್ ಓಪನ್ ಮಾಡಿ ಮುಚ್ಚಿ. ಅಂದರೆ ಅಲ್ಲಿ ಪ್ರೆಷರ್ ಇರೋದ್ರಿಂದ ಕುಕ್ಕರ್ ಬೋರ್ಡು ಇದು ಮುಚ್ಚಳ ಕ್ಲೋಸ್ ಆಗ್ತಿರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ.
ಒಂದು 10 ನಿಮಿಷ ಬಿಟ್ಟು ತೆಗೀರಿ. ಇವಾಗ ನಿಮಗೆ ರುಚಿ ರುಚಿಯಾದಂತಹ ಘಮ ಘಮ ಅನ್ನುವಂತಹ ದಾಲ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ನೋಡಿ, ಅತ್ಯದ್ಭುತವಾಗಿರುತ್ತೆ. ಇದರ ಜೊತೆ ಕಬಾಬ್ ಅಂತೂ ಹೇಳಿ ಮಾಡಿಸ್ದಂಗಿರುತ್ತೆ. ಇದರ ಜೊತೆ ನೀವು ಎಷ್ಟು ಊಟ ಕೊಟ್ಟರು ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕಬಾಬ್ ರೆಸಿಪಿನೂ ಕೂಡ ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇತ್ತು ಅನ್ನೋದಾದರೆ ಕಬಾಬ್ ರೆಸಿಪಿನೂ ಕೂಡ ಚೆಕ್ ಮಾಡಿ ಹೇಗಿದೆ ಅಂತಂತ ಕಮೆಂಟ್ ಮಾಡಿ. ಮತ್ತು ಇವತ್ತಿನ ಈ Dalrecepi ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much. Next ವಿಡಿಯೋದಲ್ಲಿ ಸಿಗೋಣ. Take care, bye, thank you all.